ಸಾಲದ ಸಮಸ್ಯೆ, ಅಡವಿಟ್ಟ ಚಿನ್ನ ಬಿಡಿಸಲಾಗದೆ ಕಂಗಾಲಾಗಿದ್ದೀರಾ? ಹಣದ ಅವಶ್ಯಕತೆ ಇದ್ದಾಗ ಚಿನ್ನವನ್ನು ಅಡವಿಡುವುದು ಸಾಮಾನ್ಯ. ಆದರೆ ಕೆಲವರಿಗೆ ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳಲು ಸಾಕಷ್ಟು ಅಡೆತಡೆಗಳು ಎದುರಾಗಬಹುದು. ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಷ್ಟೇ ಕಷ್ಟಪಟ್ಟರೂ ಅಡವಿಟ್ಟ ಚಿನ್ನವನ್ನು ಬಿಡಿಸಿಕೊಳ್ಳಲಾರದ ಪರಿಸ್ಥಿತಿಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ನಿಯಮಗಳನ್ನು ಅನುಸರಿಸಿದರೆ ಖಂಡಿತವಾಗಿಯೂ ಪರಿಹಾರ ಸಿಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಜ್ಯೋತಿಷ್ಯದ ಯಾವ ನಿಯಮವನ್ನು ಪಾಲಿಸಿದರೆ ಅಡವಿಟ್ಟ ಚಿನ್ನವನ್ನು ಆದಷ್ಟು ಬೇಗ ಬಿಡಿಸಬಹುದು ಎನ್ನುವುದನ್ನು ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಇಷ್ಟ ಆದವರು ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಹಣದ ಅವಶ್ಯಕತೆ ಯಾರಿಗೆ ತಾನೇ ಇರುವುದಿಲ್ಲ ಹೇಳಿ? ಆದರೆ ಕೆಲವೊಮ್ಮೆ ಹಣವನ್ನು ಹೊಂದಿಸಲು ಪರದಾಟ ನಡೆಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಕೆಲವರು ಹಣಕ್ಕಾಗಿ ಚಿನ್ನವನ್ನು ಗಿರವಿ ಇರಿಸುತ್ತಾರೆ. ಸ್ನೇಹಿತರೆ, ಸಾಲದ ಸಮಸ್ಯೆ ಇದ್ದಾಗ ಚಿನ್ನವನ್ನು ಅಡವಿರಿಸಿ ನಂತರ ಬಿಡಿಸುತ್ತಾರೆ. ಆದರೆ ಸ್ನೇಹಿತರೆ, ಕೆಲವೊಮ್ಮೆ ಹಲವು ಕಾರಣಗಳಿಂದ ಗಿರವಿ ಇರಿಸಿದ ಚಿನ್ನವನ್ನು ಬಿಡಿಸಲು ಸಾಧ್ಯವಾಗುವುದಿಲ್ಲ. ಚಿನ್ನವನ್ನು ಬಿಡಿಸಬೇಕು ಅಂದುಕೊಂಡಾಗಲೆಲ್ಲ ಪದೇ ಪದೇ ತೊಂದರೆಗಳು ಎದುರಾಗುತ್ತಿರಬಹುದು. ಇಟ್ಟ ಒಡವೆಯನ್ನು ಬಿಡಿಸಲಾರದೆ ಪರದಾಡುತ್ತಿದ್ದಾಗ ಚಿನ್ನ ಬಿಡಿಸಲು ಸಾಧ್ಯವಾಗದೆ ಬೇಸರ ಪಡದೆ ಈ ಪರಿಹಾರ ಮಾರ್ಗವನ್ನು ಅನುಸರಿಸಿ. ಹಣಕಾಸಿನ ತೊಂದರೆಗಳು ಯಾವಾಗ ಮತ್ತು ಹೇಗೆ ಉದ್ಭವಿಸುತ್ತದೆ ಎಂಬುದು ಊಹಿಸುವುದು ಕಷ್ಟ. ಕೈಯಲ್ಲಿರುವ ಹಣ ಖಾಲಿಯಾಗುತ್ತಿದ್ದಂತೆ ಕೆಲವರು ಚಿನ್ನವನ್ನು ಒತ್ತೆ ಇಡುತ್ತಾರೆ. ಒಂದೆಡೆ ಚಿನ್ನ, ಮತ್ತೊಂದೆಡೆ ಅಪಾರ ಸಾಲ. ಅಂತಹ ಪರಿಸ್ಥಿತಿಯಿಂದ ಹೊರಬರಲು ಕಷ್ಟವಾಗಿದ್ದರೆ ಜ್ಯೋತಿಷ್ಯವು ಕೆಲವು ಪರಿಹಾರಗಳನ್ನು ನೀಡುತ್ತವೆ. ಚಿನ್ನವನ್ನು ಬೇಗನೆ ಬಿಡಿಸಿಕೊಂಡು ಬರಬೇಕು ಅಂದರೆ ಇರುವೆಯ ಸುತ್ತಲೂ ಹಾಲು ಸುರಿದು ಆ ಇರುವೆಗೆ ಪ್ರದಕ್ಷಿಣೆಯಾಗಿ ನಮಸ್ಕರಿಸಿ ಸಾಲದ ಸಮಸ್ಯೆಯಿಂದ ಮುಕ್ತಿ ಕೊಡು ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು. ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಸಾಲದಿಂದ ಮುಕ್ತಿ ಹೊಂದಲು ಪ್ರಬಲವಾದ ಪರಿಹಾರ ಒಂದು ಯಾವುದು ಅಂದರೆ ಸೂರ್ಯ ದೇವನನ್ನು ಪೂಜಿಸಬೇಕು. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ ಸೂರ್ಯನನ್ನು ಪೂಜಿಸುವಾಗ ಓಂ ಆದಿತ್ಯ ನಮಃ ಎಂದು ಜಪಿಸಬೇಕು.
ಹಿಂದೂ ಪುರಾಣಗಳ ಪ್ರಕಾರ ಸೂರ್ಯದೇವನು ಯಶಸ್ಸು ಮತ್ತು ಸಮೃದ್ಧಿಯನ್ನು ಪ್ರತಿನಿಧಿಸುತ್ತಾನೆ. ಸ್ನೇಹಿತರೆ, ಸೂರ್ಯ ದೇವನನ್ನು ಆರಾಧಿಸುವುದರಿಂದ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳಿಂದ ಹೊರಬರಬಹುದು. ಸ್ನೇಹಿತರೆ, ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಆಲದ ಗಿಡವನ್ನು ನೆಡಬೇಕು. ಆ ಮರಕ್ಕೆ ನೀರು ಹಾಕಿ ಆರೈಕೆ ಮಾಡುವುದರಿಂದ ಹಣಕಾಸಿನ ತೊಂದರೆಗಳನ್ನು ನಿವಾರಿಸಿಕೊಳ್ಳಬಹುದು. ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಹಾಗೆ ಋಣಮುಕ್ತರಾಗಿ ಅಂಗಾರಕ ಸ್ತೋತ್ರವನ್ನು ಪಠಿಸಬೇಕು. ಸ್ನೇಹಿತರೆ, ವಿಷ್ಣು ದೇವಾಲಯದಲ್ಲಿ ಎರಡು ಬಾಳೆ ಗಿಡಗಳನ್ನು ನೆಡುವುದು ಅದೃಷ್ಟವನ್ನು ತರುತ್ತದೆ. ಸಾಲದ ಸಮಸ್ಯೆ ನಿವಾರಣೆಗೆ ಬಾಳೆಹಣ್ಣುಗಳನ್ನು ನಿರ್ಗತಿಕರಿಗೆ ದಾನ ಮಾಡಬೇಕು. ಹೀಗೆ ಮಾಡಿದರೆ ಸಾಲದಿಂದ ಮುಕ್ತಿಯನ್ನು ಖಂಡಿತವಾಗಲೂ ಹೊಂದಬಹುದು. ಸ್ನೇಹಿತರೆ, ಸಾಲ ತೀರಿಸಲು ಕೆಲವು ಪೂಜೆಗಳನ್ನು ಮಾಡಬಹುದು. ಅವು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ನೆರವಾಗುತ್ತವೆ. ಸ್ನೇಹಿತರೆ, ಸಾಲ ತೀರಿಸಲು ಕೆಲವು ಪೂಜೆಗಳನ್ನು ಮಾಡಬಹುದು. ಇವು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ನೆರವಾಗುತ್ತದೆ. ಮನೆಯಿಂದ ಹೊರಗೆ ಹೋಗುವಾಗ ಐದು ಲವಂಗ ಹಾಗೂ ಕರ್ಪೂರವನ್ನು ತುಪ್ಪದಲ್ಲಿ ಬೆರೆಸಿ ಉರಿದುಕೊಳ್ಳಬೇಕು. ಈ ಮಿಶ್ರಣವನ್ನು ಹಣೆಗೆ ತಿಲಕದಂತೆ ಇಟ್ಟರೆ ಸಾಲದ ಸಮಸ್ಯೆ ಅಥವಾ ಹಣಕಾಸಿನ ಸಮಸ್ಯೆ ದೂರವಾಗುತ್ತದೆ. ಯಾವುದೇ ಕೆಲಸವನ್ನು ಪ್ರಾರಂಭಿಸುವಾಗ ಮೊದಲು ಗಣೇಶನನ್ನು ಪೂಜಿಸಬೇಕು. ಹಿಂದೂ ನಂಬಿಕೆಗಳ ಪ್ರಕಾರ ಗಣೇಶನು ಅಡೆ ತಡೆಗಳನ್ನು ನಿವಾರಿಸಿ ಸಮೃದ್ಧಿಯನ್ನು ತರುತ್ತಾರೆ. ಪ್ರತಿ ಮಂಗಳವಾರದಂದು ಹನುಮಂತನನ್ನು ಪೂಜಿಸಬೇಕು. ಹನುಮಂತನ ಮುಂದೆ ದೀಪ ಹಚ್ಚಲು ಬಳಸುವ ಎಣ್ಣೆಯಲ್ಲಿ ಲವಂಗವನ್ನು ಸುಟ್ಟರೆ ಸಾಲ ಬಾಧೆ ದೂರವಾಗುತ್ತದೆ. ಸಾಲ ತೀರಿಸಲು ವಾಸ್ತು ಪರಿಹಾರಗಳು. ಸಾಲದ ಸಮಸ್ಯೆ ನಿವಾರಣೆಗೆ ಸ್ನಾನದ ಕೋಣೆಯಲ್ಲಿ ಒಂದು ಬಟ್ಟಲಲ್ಲಿ ಉಪ್ಪು ಹಾಕಿ ಇರಿಸಬೇಕು. ಮನೆಯ ನೈಋತ್ಯ ದಿಕ್ಕಿನಲ್ಲಿ ಮಲಗುವುದು ಸಾಲದ ಪರಿಹಾರಕ್ಕೆ ಉತ್ತಮ ವಾಸ್ತು ಪರಿಹಾರವಾಗಿದೆ. ಮನೆಯಲ್ಲಿ ಚಿನ್ನ, ಬೆಳ್ಳಿ, ನಗದು ಮುಂತಾದ ದುಬಾರಿ ವಸ್ತುಗಳನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು ಎಂದು ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತದೆ. ಕಾಲ ಕಾಲಕ್ಕೆ ಮನೆಯನ್ನು ಸ್ವಚ್ಛಗೊಳಿಸಿ ಶುದ್ಧವಾಗಿರಿಸಬೇಕು. ಸ್ನೇಹಿತರೆ, ವೈಯಕ್ತಿಕ ನೈರ್ಮಲ್ಯ ಅತ್ಯಗತ್ಯ. ಈ ಎಲ್ಲವೂ ಸಾಲದ ಸಮಸ್ಯೆ ಪರಿಹಾರಕ್ಕೆ ಅನುಸರಿಸಬೇಕಾದ ಕ್ರಮಗಳು. ನೋಡಿದ್ರಲ್ಲ ಸ್ನೇಹಿತರೆ, ವೈದಿಕ ಜ್ಯೋತಿಷ್ಯ ಶಾಸ್ತ್ರದಿಂದ ಸಾಲದಿಂದ ಯಾವ ರೀತಿ ಮುಕ್ತಿ ಹೊಂದಬಹುದು ಹಾಗೂ ಅಡವಿಟ್ಟ ಚಿನ್ನವನ್ನು ಯಾವ ರೀತಿ ಸುಲಭವಾಗಿ ಬಿಡಿಸಿಕೊಂಡು ಬರಬಹುದು ಎನ್ನುವುದನ್ನು ತಿಳಿದ್ರಿ. ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಈ ಸಂಚಿಕೆಯನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು ಸ್ನೇಹಿತರೆ.